ಡೀಸೆಲ್ ಹಾಗೂ ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆ ಖಂಡಿಸಿ ಕಾಂಗ್ರೆಸ್ನಿಂದ ವಿನೂತನ ಪ್ರತಿಭಟನೆ.
ತಡೆಯೋಣ ತಡೆಯೋಣ, ಒಂದು ಸೆಕೆಂಡ್.
ಕಾಂಗ್ರೆಸ್ ಮಹಿಳಾ ಘಟಕದಿಂದ ವಿಭಿನ್ನ ಪ್ರತಿಭಟನೆ. ಕಾಂಗ್ರೆಸ್ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಸೌಮ್ಯ ರೆಡ್ಡಿ ನೇತೃತ್ವದಲ್ಲಿ ಪ್ರತಿಭಟನೆ. ನಗರದ ಕಾರವಾರ ರಸ್ತೆಯಲ್ಲಿ ಇರುವಂತಹ ಕಾಂಗ್ರೆಸ್ ಕಚೇರಿ ಎದುರು ಪ್ರತಿಭಟನೆ. ರಸ್ತೆಯಲ್ಲೇ ಚಪಾತಿ ಹಾಗೂ ಅಡುಗೆ ಮಾಡಿ ಪ್ರತಿಭಟನೆ. ಸೌದೆ ಒಲೆ ಹಚ್ಚಿ ಚಪಾತಿ ಲಟ್ಟಿಸುವ ಮೂಲಕ ವಿಭಿನ್ನ ಪ್ರತಿಭಟನೆ. ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಮಹಿಳಾ ಕಾರ್ಯಕರ್ತರು. ಮಹಿಳಾ ವಿರೋಧಿ ಬಿಜೆಪಿ ಸರ್ಕಾರ ಎಂದು ಘೋಷಣೆ ಕೂಗಿ ಆಕ್ರೋಶ. ನೂರಾರು ಮಹಿಳಾ ಕಾರ್ಯಕರ್ತರಿಂದ ಪ್ರತಿಭಟನೆ. ರಸ್ತೆ ಬಂದ್ ಮಾಡಿ ರಸ್ತೆಯಲ್ಲೇ ಅಡುಗೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಕಾರ್ಯಕರ್ತೆಯರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ NEWS90 KANNADA ವಾಹಿನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹುಬ್ಬಳ್ಳಿ ಮತ್ತು ಧಾರವಾಡ ಜಿಲ್ಲೆಯ ಮಹಿಳಾ ಅಧ್ಯಕ್ಷರು ಧೃತಿಯವರು ಮತ್ತು ದೀಪಾ ಗೌರಿ ಅವರು ಮತ್ತು ಎಲ್ಲ ನಮ್ಮ ಮುಖಂಡರು, ನಮ್ಮ ಕುಸುಮಾ ಶಿವಳ್ಳಿ ಅಕ್ಕ ಅವರು, ಶಾಂತಮ್ಮ ಅಕ್ಕ ಅವರು, ಎಲ್ಲ ಬ್ಲಾಕ್ ಅಧ್ಯಕ್ಷರು, ಪಂಚಾಯತ್ ಸದಸ್ಯರು, ಎಲ್ಲರೂ ಮಹಿಳೆಯರು ಇವತ್ತು ನಾವು ಯಾಕೆ ಬಂದಿದ್ದೀವಿ ಅಂದರೆ ನಮಗೆ ಬೇಸರ ಆಗಿದೆ, ನಮಗೆ ಆಕ್ರೋಶ ಬಂದಿದೆ. ಇದಿವತ್ತು ಮಹಿಳಾ ಆಕ್ರೋಶ ಪ್ರತಿಭಟನೆ ನಾವು ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ಅಂಕೋಲಾ ಅಲ್ಲಿ ಒಂದಾಯಿತು ಪ್ರತಿಭಟನೆ, ನಿನ್ನೆ ಉಡುಪಿಯಲ್ಲಾಯಿತು. ಇವತ್ತು ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ಊರಲ್ಲೂ ಸಹ ನಾವು ಈ ಪ್ರತಿಭಟನೆ ಕೇಂದ್ರ BJP ಸರ್ಕಾರದ ವಿರುದ್ಧ ನಾವು ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ UPA ಸರ್ಕಾರ ಇದ್ದಾಗ ಗ್ಯಾಸ್ ಬೆಲೆ ಎಷ್ಟಿತ್ತಣ್ಣ? 450 ರೂಪಾಯಿ. ಈಗ 1000 ರೂಪಾಯಿ ದಾಟಿದೆ. ಈಗ ಮಧ್ಯಮ ವರ್ಗದವರು, ಬಡವರು, ಮಹಿಳೆಯರು ಹೇಗೆ ಜೀವನ ಮಾಡೋದು ಅಂತ ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕು. ಈಗ ಕಚ್ಚಾ ತೈಲ ಬೆಲೆ ಎಷ್ಟಿದೆ? ಈಗ ಭೂಟಾನ್ ಅವರು 70 ರೂಪಾಯಿ, 65 ರೂಪಾಯಿ ಮಾರ್ತಿದ್ದಾರೆ ಪೆಟ್ರೋಲು ಡೀಸೆಲು. ಅವರು ನಮ್ಮಿಂದ ಖರೀದಿ ಮಾಡಿ ಅವ್ರು ಮಾರ್ತಿದ್ದಾರೆ. ಆದರೆ ಪೆಟ್ರೋಲ್ ಡೀಸೆಲ್ ಎಷ್ಟಿದೆ ಅಂದರೆ 103 ರೂಪಾಯಿ ಮತ್ತು 90 ರೂಪಾಯಿ ಕ್ರಾಸ್ ಆಗಿದೆ. ಈಗ ಕಚ್ಚಾ ತೈಲ ಕಡಿಮೆ ಬೆಲೆಯಲ್ಲಿ ತಗೊಂಡು ನಮಗೆ ಗ್ರಾಹಕರ ಮೇಲೆ ಅವರು ಇಷ್ಟು ಜಾಸ್ತಿ ಮಾಡ್ತಿದ್ದಾರೆ. 2 ರೂಪಾಯಿ ರಾತ್ರಿ ರಾತ್ರಿ ಜಾಸ್ತಿ ಮಾಡಿದ್ದಾರೆ. ಈಗ ಇದೆಲ್ಲ ಮಾಡಿದ್ರೆ ಈಗ ಜನರು ಎಲ್ಲಿ ಹೋಗಬೇಕು?
ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಮಹಿಳೆಯರಿಗೆ ಸುರಕ್ಷತೆ ಇಲ್ಲ, ಮಧ್ಯಮ ವರ್ಗದವ್ರಿಗಂತೂ ಬಾಳಕ್ಕಾಗ್ತಿಲ್ಲ, ಬಡವ್ರಿಗಂತೂ ತುಂಬಾ ಕಷ್ಟ ಆಗಿದೆ. ರೈತರು ಸಹ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಎಲ್ರಿಗೂ ಸಹ ಆಕ್ರೋಶ ಬಂದಿದೆ. ಹಾಗಾಗಿ ನಾವು ಇವತ್ತು ಈ ಕೇಂದ್ರ BJP NDA ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಎಲ್ಲ ವಸ್ತುಗಳು ಬೆಲೆ ಏರಿಕೆ ಏನೇನು ಮಾಡಿದಾರೋ ದಿನಬಳಕೆ ಎಲ್ಲ ವಸ್ತುಗಳನ್ನು ಇಮಿಡಿಯೇಟ್ ಆಗಿ ಕಡಿಮೆ ಮಾಡಬೇಕು ಅಂತ ನಮ್ಮ ಮನವಿ. ಇವತ್ತು ತಾವು ನೋಡಿದ್ರಿ, ನಮ್ಮ ಜಿಲ್ಲಾಧ್ಯಕ್ಷರು ದೀಪಾ ಗೌರಿ ಅವರು, ಧೃತಿ ಅವರು ಎಲ್ಲರೂ ಇವತ್ತು ಇದ್ದಾರೆ. ಗ್ಯಾಸು ಖರೀದಿ ಮಾಡೋಕ್ಕಾಗ್ತಿಲ್ಲ, 50 ರೂಪಾಯಿ ರಾತ್ರೋರಾತ್ರಿ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಒಂದು ಕಡೆ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಮಹಿಳೆಯರಿಗೆ, ಜನರಿಗೆ, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಅನೇಕ ಯೋಜನೆಗಳು, ಗ್ಯಾರಂಟಿಗಳನ್ನ ರೂಪಿಸ್ಕೊಂಡಿದ್ದಾರೆ. ಮಹಿಳೆಯರಿಗೆ ಈಗ ತಾನೇ ನಾನು ಎಲ್ಲ ಮಹಿಳೆಯರ ಜೊತೆ ನಾನು ಚರ್ಚೆ ಮಾಡ್ತಾ ಇದ್ದೆ. ಆ 2000 ರೂಪಾಯಲ್ಲಿ ಮಕ್ಕಳಿಗೆ ಫೀಸ್ ಕೊಡ್ತಿದ್ದಾರೆ, ಮನೆಯಲ್ಲಿ ರೇಷನ್ ಖರೀದಿ ಮಾಡ್ತಿದ್ದಾರೆ, ಅವರು ಅಂಗಡಿ ಚಾಲು ಮಾಡಿದ್ದಾರೆ, ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ, ಈಗ ಬಸ್ಸಲ್ಲಿ ಅವರು ಸ್ವಾಭಿಮಾನದಿಂದ ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ದೇವಸ್ಥಾನಗಳಿಗೆ ಹೋಗ್ತಿದ್ದಾರೆ. ಇದೆಲ್ಲ ನಿಜವಾಗ್ಲೂ ಯಾರಿಗೋಸ್ಕರ ಅಂದರೆ ವಿಶೇಷವಾಗಿ ಮಹಿಳೆಯರಿಗೋಸ್ಕರ, ಬಡವ್ರಿಗೋಸ್ಕರ, ಈಗ ಮಧ್ಯಮ ವರ್ಗದವ್ರಿಗೋಸ್ಕರ ಒಳ್ಳೇದಾಗಬೇಕು ಅಂತ. ಆದರೆ ಈಗ ಕೇಂದ್ರ ಸರ್ಕಾರ ಎಲ್ಲೋ ಒಂದು ಕಡೆ ಈಗ ಜನರಿಗೆ ನಿಜವಾಗ್ಲೂ ಬೀದಿಗೆ ಹೋಗಬೇಕು ಅಂತ ಅನ್ಸುತ್ತೆ ಅವ್ರಿಗೆ. ಇದು ಮೂರನೇ ಬಾರಿ ಅವ್ರು ಬರ್ತಾ ಇರೋದು. 11 ವರ್ಷ ಆಯಿತು ಅಚ್ಚೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಆದರೆ ಅಚ್ಚೇ ದಿನ್ ಅದಾನಿ ಅಂಬಾನಿಗೆ ಬಿಟ್ಟು ಯಾರಿಗೂ ಅಚ್ಚೇ ದಿನ್ ಅಂತೂ ಬಂದಿಲ್ಲ. ಈಗ ನಾವು ಕನ್ನಡಿಗರಾಗಿ ವಿಶೇಷವಾಗಿ ನಮ್ಗೆ ಇನ್ನೂ ಹೆಚ್ಚು ಆಕ್ರೋಶ ಇದೆ. ಯಾಕೆ ಅಂದರೆ ನಾವು ಇಡೀ ದೇಶದಲ್ಲಿ ಮಹಾರಾಷ್ಟ್ರ ಆದಮೇಲೆ ನಾವು ಟ್ಯಾಕ್ಸ್ನ ಕೊಡ್ತಾ ಇರೋದು ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸು. ಆದರೆ ನಮಗೆ ವಾಪಸ್ ಎಷ್ಟು ಬರ್ತಿರೋದು ಅಂದರೆ 100 ರೂಪಾಯಿ ಕೊಟ್ಟರೆ ವಾಪಸ್ ಬರ್ತಿರೋದು ಜಸ್ಟ್ 13 ಪೈಸೆ. ಈಗ ಇದು ಅನ್ಯಾಯನ ನೀವು ಹೇಳಬೇಕು, ನ್ಯಾಯನ ಇಲ್ವಾ ಅಂತ ನೀವು ಆಲೋಚನೆ ಮಾಡಬೇಕು. ಈಗ ನಾವು ಪ್ರತಿಯೊಬ್ಬರೂ ಅಷ್ಟೇ ಕೇಂದ್ರ ಸರ್ಕಾರಕ್ಕೆ ನಾವು ಎಲ್ರಿಗೂ ಮನವಿ ಮಾಡ್ತಾ ಇದ್ದೀವಿ. ಈಗ ಪ್ರತಿಯೊಂದು ವಸ್ತು ಆಗಿರಲಿ, ನಾವು ಏನೇನು ದಿನಬಳಕೆ ಮಾಡ್ತೀವೋ, GST Gabbar Singh tax ಅಂತ ಹೆಸರು ಬಂದಿದೆ ಅದಕ್ಕೆ, ಅದನ್ನೆಲ್ಲ ಇಮಿಡಿಯೇಟಾಗಿ ಕಡಿಮೆ ಮಾಡಬೇಕು. ಜನರಿಗೆ ಸಂಬಳ ಅಂತೂ ಹೆಚ್ಚಾಗ್ತಾ ಇಲ್ಲ. ಈಗ ನೋಡಿ, ಯುವಕರಿಗೆ ಕೆಲಸ ಸಿಗಬೇಕು, ಅವರು ಪಕೋಡ ಮಾರಿ ಅಂತಿದ್ದಾರೆ. ಪಕೋಡ ಮಾರಬೇಕು ಅಂದರೆ ಈಗ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಅಡುಗೆ ಎಣ್ಣೆ ಬೆಲೆ ಜಾಸ್ತಿ ಆಗಿದೆ. ಈಗ ಇದೆಲ್ಲ ಮಾಡಿದ್ರೆ ನಿಜವಾಗ್ಲೂ ಈಗ ಜನ ಎಲ್ಲೋಗ್ಬೇಕು? ಜಾತಿ ಧರ್ಮದ ಹೆಸರಲ್ಲಿ ಜನರನ್ನ, ದೇಶನ ಹಾಳು ಮಾಡಕ್ಕೆ ಹೊರಟಿದ್ದಾರೆ. ಆದರೆ ನಮಗೆ ಹೊಟ್ಟೆಪಾಡಿಗೆ ಏನಾದರೂ ಒಳ್ಳೇದು ಮಾಡಿ ಸರ್ ಅಂತ ನಾವೆಲ್ಲರೂ ಕೈ ಮುಗಿದು ನಾವು ಕೇಳ್ಕೊತಾ ಇದ್ದೀವಿ.